Students, ಇವತ್ತು 8ನೇ ತರಗತಿಯ ಗಣಿತ ಭಾಗ 1 ಅಧ್ಯಾಯ 3 ಚತುರ್ಭುಜಗಳ ಪರಿಚಯ ಮಾಡಿಕೊಳ್ಳೋಣ. ಇಲ್ಲಿ ಕೆಲವೊಂದು ಆಕೃತಿಗಳಿವೆ. ಈ ಆಕೃತಿಗಳು ಹೇಗೆ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದು ಒಂದು ಸರಳ ರೇಖೆ, ಇಲ್ಲಿಂದ ಇಲ್ಲಿವರೆಗೆ ಒಂದು ಸರಳ ರೇಖೆ, ಇಲ್ಲಿಂದ ಇಲ್ಲಿವರೆಗೆ, ಇಲ್ಲಿಂದ ಇಲ್ಲಿವರೆಗೆ, ಹೀಗೆ ಇದು 1 2 3 4 5 ಸರಳ ರೇಖೆಯಿಂದ ಒಂದು ಆಕೃತಿಯಾಗಿದೆ. ಇದು ಸಹ 1 2 3 4 4 ಸರಳ ರೇಖೆಯಿಂದ ಒಂದು ಆಕೃತಿಯಾಗಿದೆ. ಇದು ಸಹ 1 2 3 4 ಸರಳ ರೇಖೆಯಿಂದ ಒಂದು ಆಕೃತಿಯಾಗಿದೆ. ಇದು ಕರ್ಣಗಳು. ಇದು ಸಹ ಆಯತಾಕಾರ, ಇದರ ಕರ್ಣಗಳು. ಇದರ ಬಗ್ಗೆ ಮುಂದೆ ತಿಳಿಯೋಣ. ಈಗ ಮೊದಲನೇದಾಗಿ ವಕ್ರರೇಖೆ. ವಕ್ರರೇಖೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಲೇಖನಿಯಿಂದ ಕಾಗದದ ಮೇಲೆ ಒಂದು ಬಿಂದುವಿನಿಂದ ಪ್ರಾರಂಭಿಸಿ ಲೇಖನಿ ಎತ್ತದಂತೆ ಹಲವಾರು ಬಿಂದುಗಳ ಮೂಲಕ ಮತ್ತು ಯಾವುದೇ ರೇಖೆಯ ಮೇಲೆ ಅಡ್ಡ ಚಲಿಸದಂತೆ ಎಳೆದ ರೇಖೆಯನ್ನು ವಕ್ರರೇಖೆ ಎನ್ನುತ್ತಾರೆ. ಈಗ ಲೇಖನಿಯಿಂದ ಕಾಗದ ಮೇಲೆ ಒಂದು ಬಿಂದುವಿನಿಂದ ಪ್ರಾರಂಭಿಸಿ, ಅಂದರೆ ಈ ಬಿಂದುವಿನಿಂದ ಪ್ರಾರಂಭಿಸಿ ಹೀಗೆ ಬಂದಿದೆ, ಹೀಗೆ ಬಂದು, ಹೀಗೆ ಬಂದು, ಹೀಗೆ ಬಂದು ಇಲ್ಲಿವರೆಗೆ ಹೋಗಿದೆ. ಇದೆಲ್ಲೂ ಲೇಖನಿ ಎತ್ತದ ಹಾಗೆ ನಾವು ಈ ಗೆರೆಯನ್ನು ಎಳ್ಕೊಂಡು ಬಂದಿದ್ದೀವಿ ಹೀಗೆ. ಮತ್ತು ಯಾವುದೇ ರೇಖೆಯ ಮೇಲೆ ಅಡ್ಡ ಚಲಿಸದಂತೆ. ಈಗ ಇಲ್ಲಿವರೆಗೆ ಬಂದ ಮೇಲೆ ಇದು ಹೀಗೆ ಹೋಗಿ ಹೀಗೆ ಬರಬಾರ್ದು. ಹೀಗೆ ಬಂದರೆ ಇದು ವಕ್ರರೇಖೆ ಆಗೋದಿಲ್ಲ. ಆದ್ದರಿಂದ ಇದೊಂದು ವಕ್ರರೇಖೆ ಅಂತ ಹೇಳ್ಬೋದು. ಇದು ಸಹ ಇದೊಂದು ಆಯತಾಕಾರ, ಇದು ಸಹ ವಕ್ರರೇಖೆಯಿಂದಾಗಿದೆ. ಇಲ್ಲಿಂದ ಪ್ರಾರಂಭಿಸಿದ ರೇಖೆ ಇಲ್ಲಿ ಬಂದು ಇಲ್ಲಿ ವಕ್ರವಾಗಿ ಇಲ್ಲಿ ಬಂದಿದೆ, ಇಲ್ಲಿಂದ ವಕ್ರವಾಗಿದೆ, ಇಲ್ಲಿಂದ ಸಹ ವಕ್ರವಾಗಿ ಇಲ್ಲಿ ಮೊದಲನೇ ಬಿಂದುವಿಗೆ ಬಂದು ಮುಟ್ಟಿದೆ. ಆದ್ದರಿಂದ ಇದು ಸಹ ಒಂದು ವಕ್ರರೇಖೆ ಅಂತ ಹೇಳ್ಬೋದು. ಈಗ ಎರಡನೇದಾಗಿ ಬಹುಭುಜಗಳು. ಬಹುಭುಜಗಳು ಅಂದರೆ ಏನು? ರೇಖಾಖಂಡಗಳನ್ನು ಒಂದೊಂದಾಗಿ ಸೇರಿಸುತ್ತಾ ಹೋದಾಗ ಉಂಟಾಗುವ ಸರಳವಾದ ಆವೃತ ವಕ್ರಾಕೃತಿಯನ್ನು ಬಹುಭುಜ ಎನ್ನುತ್ತಾರೆ. ಇದು ಸರಳವಾದ ಆವೃತವಾದ ವಕ್ರಾಕೃತಿ. ಆವೃತ ಅಂತ ಹೇಳಿದ್ರೆ ಎಲ್ಲಿಂದ ಪ್ರಾರಂಭಿಸಿದರೋ ಅಲ್ಲಿಗೆ ಮತ್ತೆ ಬಂದು ಮುಟ್ಟಿದಾಗ ಒಂದು ಬೇಲಿ ಥರ ಆಗ್ತದೆ, ಅದಕ್ಕೆ ಆವೃತ ಅಂತ ಹೇಳ್ತಾರೆ. ಇದು ಆವೃತವಾಗಿದೆ. ಇಲ್ಲಿ ಇದು ಓಪನ್ ಆಗಿದ್ರೆ ಇದಕ್ಕೆ ಆವೃತ ಅಂತ ಹೇಳಲ್ಲ, ಇದು ಪೂರ ಕೂಡಿರೋದ್ರಿಂದ ಇದಕ್ಕೆ ಆವೃತ ಅಂತ ಹೇಳ್ತಾರೆ. ಆದ್ರಿಂದ ಇದು ಬಹುಭುಜ. ಇದು ಸಹ ಬಹುಭುಜ. ಇಲ್ಲಿಂದ ಪ್ರಾರಂಭಿಸಿದಾಗ ಇಲ್ಲಿಂದ ಪೂರ ಸುತ್ತುವರೆದು ಇಲ್ಲಿಗೆ ಬಂದು ಮುಟ್ಟಿರೋದ್ರಿಂದ ಇದು ಒಂದು ಆವೃತ ಬಹುಭುಜ. ಇದು ಸಹ ಹಾಗೆ ಇಲ್ಲಿಂದ ಪ್ರಾರಂಭಿಸಿ ಇಲ್ಲಿಂದ ಬಂದು ಮತ್ತೆ ಅದೇ ಬಿಂದುವಿಗೆ ಬಂದು ಮುಟ್ಟಿರೋದ್ರಿಂದ ಇದು ಆವೃತ ವಕ್ರಾಕೃತಿ.
ರೇಖಾಖಂಡಗಳು ಆವೃತ್ತಿಯ ಹೊರಗೆ ವಕ್ರವಾದಾಗ ಅದನ್ನು ಬಹಿರ್ವಕ್ರ ಬಹುಭುಜಗಳು ಎನ್ನುತ್ತಾರೆ. ಇದರಲ್ಲಿ ಕರ್ಣದ ಯಾವ ಭಾಗವೂ ಬಹುಭುಜದ ಹೊರಗೆ ಇರುವುದಿಲ್ಲ. ಹೀಗೆ ಬಹಿರ್ವಕ್ರ ಬಹುಭುಜಗಳಿಗೆ ಒಂದು ಉದಾಹರಣೆ ಇದು. ಇದು ಏನಾಗಿದೆ, ಆಕೃತಿಯ ಹೊರಗೆ ವಕ್ರವಾಗಿದೆ. ಇದು ಇದು ಇಲ್ಲೂ ಸಹ ಆಕೃತಿಯ ಹೊರಗೆ ವಕ್ರವಾಗಿದೆ. ಇದಕ್ಕೆ ಬಹಿರ್ವಕ್ರ ಬಹುಭುಜ ಅಂತ ಹೇಳ್ತಾರೆ. ನಂತರ ಇದನ್ನು ಸಹ ಬಹಿರ್ವಕ್ರ ಬಹುಭುಜ ಅಂತ ಹೇಳ್ತಾರೆ. ಇದು ಸಹ ಆಕೃತಿಯ ಹೊರಗೆ ವಕ್ರವಾಗಿದೆ. ನಂತರ ಇದರಲ್ಲಿ ಮತ್ತೊಂದು ಅಂತ ಹೇಳಿದ್ರೆ ಕರ್ಣದ ಯಾವ ಭಾಗವೂ ಬಹುಭುಜದ ಹೊರಗೆ ಇರುವುದಿಲ್ಲ. ಅಂದರೆ ಇದು ಕರ್ಣ ಇಲ್ಲಿಂದ ಹೊರಟು ಇಲ್ಲಿಗೆ ಮುಟ್ಟಿದೆ, ಇಲ್ಲಿಂದ ಹೊರಟು ಇಲ್ಲಿ ಮುಟ್ಟಿದೆ. ಇದು ಆಕೃತಿಯ ಹೊರಗೆ ಹೋಗುವುದಿಲ್ಲ. ಆದ್ರಿಂದ ಇದು ಬಹಿರ್ವಕ್ರ ಬಹುಭುಜ ಅಂತ ಹೇಳ್ತಾರೆ. ಮತ್ತೊಂದು ನಾಲ್ಕನೇದಾಗಿ ಅಂತರ್ವಕ್ರ ಬಹುಭುಜ. ರೇಖಾಖಂಡಗಳು ಆಕೃತಿಯ ಒಳಗೆ ವಕ್ರವಾದಾಗ ಅದನ್ನು ಅಂತರ್ವಕ್ರ ಬಹುಭುಜಗಳು ಎನ್ನುತ್ತಾರೆ. ಇದು ನೋಡಿ, ಈ ರೇಖಾಖಂಡಗಳು ಇಲ್ಲಿ ಏನಾಗಿದೆ, ಇದು ವಕ್ರವಾಗಿದೆ. ಇಲ್ಲಿಂದ ಒಂದು ಲೈನನ್ನು ಎಳೆದ್ರೆ ಇದು ಆವೃತವಾಗಿರ್ತದೆ. ಈ ಲೈನ್ ಇಲ್ಲ ಇಲ್ಲಿ, ಈ ಬಿಂದುವಿಂದ ಈ ಬಿಂದು ಯಾವುದೂ ಲೈನ್ ಇಲ್ಲ. ಆದ್ರಿಂದ ಇದು ಏನಾಗಿದೆ, ಈಗ ಒಳಗೆ ವಕ್ರವಾಗಿದೆ. ಒಳಗೆ ವಕ್ರವಾಗಿರೋದಕ್ಕೆ ಅಂತರ್ವಕ್ರ ಅಂತ ಹೇಳ್ತಾರೆ. ಇದು ಒಳಗೆ ವಕ್ರವಾಗಿರೋದ್ರಿಂದ ಅಂತರ್ವಕ್ರ ಬಹುಭುಜಗಳು. ಐದನೇದಾಗಿ ನಿಯಮಿತ ಬಹುಭುಜಗಳು. ನಿಯಮಿತ ಬಹುಭುಜ ಅಂದರೆ ಬಹುಭುಜಗಳಲ್ಲಿ ಎಲ್ಲ ಬಾಹುಗಳ ಅಳತೆ ಸಮವಾಗಿದ್ದಾಗ ಮತ್ತು ಎಲ್ಲ ಕೋನಗಳು ಸಮವಾಗಿದ್ದಾಗ ಆ ಬಹುಭುಜಗಳನ್ನು ನಿಯಮಿತ ಬಹುಭುಜ ಎನ್ನುತ್ತಾರೆ. ಇದೇನಾಗ್ತದೆ, ಬಹುಭುಜಗಳಲ್ಲಿ ಎಲ್ಲ ಬಾಹುಗಳ ಅಳತೆ ಸಮವಾಗಿದೆ ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿವರೆಗೆ ಇದು ಒಂದು ಬಾಹು, ಇದು ಒಂದು ಬಾಹು, ಇದು ಒಂದು ಬಾಹು, ಬಾಹು ಅಥವಾ ಭುಜ ಅಂತ ಹೇಳ್ತಾರೆ. ಈ ಬಾಹುವಿನ ಅಳತೆ ಎಷ್ಟಿದೆಯೋ, ಈಗ ಇದು ಉದಾಹರಣೆಗೆ 2 ಸೆಂಟಿಮೀಟರ್ ಇದ್ರೆ ಇದು ಇಲ್ಲಿಂದ ಇಲ್ಲಿವರೆಗೂ 2 ಸೆಂಟಿಮೀಟರ್ ಇರ್ತದೆ, ಇಲ್ಲಿಂದ ಇಲ್ಲಿವರೆಗೂ 2 ಸೆಂಟಿಮೀಟರ್ ಇರ್ತದೆ. ಅಂದ್ರೆ ಈ ಭುಜಕ್ಕೆ ಈ ಭುಜ ಸಮ, ಈ ಭುಜಕ್ಕೆ ಈ ಭುಜನೂ ಸಮ ಅಂತ ಅರ್ಥ. ಈಗ ಈ ತರ ಸಮ ಇದ್ದಾಗ ಇದು ನಿಯಮಿತ ಬಹುಭುಜ ಎನ್ನುತ್ತಾರೆ. ಈಗ ಇಲ್ಲಿಂದ ಇಲ್ಲಿವರೆಗೆ 2 ಸೆಂಟಿಮೀಟರ್ ಇದೆ, ಇದು ಸಹ 2 ಸೆಂಟಿಮೀಟರ್ ಇದೆ, ಇದು ಸಹ 2 ಸೆಂಟಿಮೀಟರ್ ಇದೆ, ಇದು ಸಹ 2 ಸೆಂಟಿಮೀಟರ್ ಇದೆ. ಆದ್ರಿಂದ ಈ ಭುಜ ಈ ಭುಜಕ್ಕೆ ಸಮವಾಗಿದೆ, ಈ ಭುಜ ಈ ಭುಜಕ್ಕೆ ಸಮವಾಗಿದೆ, ಈ ನಾಲ್ಕು ಭುಜಗಳು ಒಂದಕ್ಕೊಂದಕ್ಕೆ ಸಮವಾಗಿದೆ. ಆದ್ರಿಂದ ಇದು ನಿಯಮಿತ ಬಹುಭುಜ. ಇದು ಸಹ ಈ ಭುಜ ಈ ಭುಜ ಈ ಭುಜ, ಈ ಭುಜ, ಈ ಭುಜ ಇವೆಲ್ಲವೂ ಒಂದಕ್ಕೊಂದಕ್ಕೆ ಸಮ ಇದೆ. ಇದು ಎಷ್ಟು 2 ಸೆಂಟಿಮೀಟರ್ ಇದ್ರೆ ಅಥವಾ 4 ಸೆಂಟಿಮೀಟರ್ ಇದೆ, ಇದು ಸಹ 4, ಇದು 4, ಇದು 4, ಇದು 4 ಸೆಂಟಿಮೀಟರ್ ತೋರಿಸ್ತದೆ. ಆದ್ರಿಂದ ಇಂಥ ಸಮ ಇರುವ ಭುಜಗಳ ಇರುವ ಬಹುಭುಜಗಳನ್ನ ನಿಯಮಿತ ಬಹುಭುಜ ಅಂತ ಹೇಳ್ತಾರೆ. ಮತ್ತೆ ಇದರಲ್ಲಿ ಈ ಕೋನ ಎಷ್ಟು ತೋರಿಸ್ತದೋ ಅಷ್ಟೇ ಇದು ಇರ್ತದೆ. ಇದು 60 ಇದ್ರೆ ಇದು 60, ಇದು 60, ಅಥವಾ ಇದು 50 ಇದ್ರೆ ಇದು 50, ಇದು 50, ಹೀಗೆ ಸಮಕೋನವನ್ನು ತೋರಿಸುವ ಈ ಬಹುಭುಜಗಳಲ್ಲಿ ಯಾವುದು ಸಮಕೋನವನ್ನು ತೋರಿಸ್ತದೋ ಅದಕ್ಕೆ ನಿಯಮಿತ ಬಹುಭುಜ ಎನ್ನುತ್ತಾರೆ. ಈಗ ಈ ಚೌಕದಲ್ಲೂ ಇದು 90 ಡಿಗ್ರಿ ಇದೆ, ಇದು 90 ಡಿಗ್ರಿ ಇದೆ, ಇದು 90 ಡಿಗ್ರಿ ಇದೆ, ಇದು 90 ಡಿಗ್ರಿ ಇದೆ. ಆದ್ರಿಂದ ಈ ಎಲ್ಲ ಕೋನಗಳು ಸಮವಾಗಿದ್ದ ಇರೋದ್ರಿಂದ ಇದನ್ನ ನಿಯಮಿತ ಬಹುಭುಜ ಎನ್ನುತ್ತಾರೆ. ಮತ್ತು ಎಲ್ಲ ಬಾಹುಗಳು ಸಮ ಇರೋದ್ರಿಂದ, ಒಂದೇ ಅಳತೆಯಲ್ಲಿ ಇರೋದ್ರಿಂದ ಇದಕ್ಕೆ ನಿಯಮಿತ ಬಹುಭುಜ ಅಂತ ಹೇಳ್ತಾರೆ. ಆದ್ರಿಂದ ಇದು ಕೋನಗಳು ಸಮವಾಗಿದೆ, ಭುಜಗಳು ಸಮವಾಗಿದೆ, ಇದು ಕೋನಗಳು ಸಮವಾಗಿದೆ, ಭುಜಗಳು ಸಮವಾಗಿದೆ, ಇದು ಸಹ ಕೋನಗಳು ಸಮವಾಗಿದೆ, ಭುಜಗಳು ಸಮವಾಗಿದೆ. ಆದ್ರಿಂದ ಇವೆಲ್ಲವುಗಳನ್ನು ನಿಯಮಿತ ಬಹುಭುಜಗಳು ಎನ್ನುತ್ತಾರೆ. ಆರನೇದಾಗಿ ಅನಿಯಮಿತ ಬಹುಭುಜಗಳು. ಇದು ಹೆಸರೇ ಹೇಳಿದಂಗೆ ಅನಿಯಮಿತ ಅಂದರೆ ನಿಯಮಿತವಾಗಿರುವುದಿಲ್ಲ. ಯಾವ ಭುಜಗಳಲ್ಲಿ ಎಲ್ಲ ಬಾಹುಗಳ ಅಳತೆ ಸಮವಿಲ್ಲದಿದ್ದರೆ ಮತ್ತು ಎಲ್ಲ ಕೋನಗಳು ಸಮವಿಲ್ಲದಿದ್ದರೆ ಅಂತಹ ಬಹುಭುಜಗಳನ್ನು ಅನಿಯಮಿತ ಬಹುಭುಜ ಎನ್ನುತ್ತಾರೆ. ಈಗ ಉದಾಹರಣೆ ನೋಡಿ, ಈ ಕೋನ ಈ ಕೋನಕ್ಕೆ ಸಮ ಇರೋದಿಲ್ಲ, ಈ ಕೋನ ಈ ಕೋನಕ್ಕೆ ಸಮ ಇರೋದಿಲ್ಲ. ಹಾಗಾಗಿ ಅನಿಯಮಿತ ಕೋನಗಳು. ಈ ಬಾಹುಗಳು ಹಾಗೆ, ಈ ಬಾಹುಗಳು ಈ ಬಾಹುಗಳ ಅಳತೆ ಎಷ್ಟಿದೆಯೋ ಅಷ್ಟೇ ಅಳತೆ ಇದು ಇರೋದಿಲ್ಲ, ಇದರಷ್ಟು ಇದು ಇರೋದಿಲ್ಲ. ಹಾಗಾಗಿ ಇದು ಅನಿಯಮಿತ ಬಾಹು. ಇದು ಸಹ ಈ ಕೋನಕ್ಕೆ ಈ ಕೋನ ಸಮ ಇರೋದಿಲ್ಲ, ಈ ಕೋನಕ್ಕೆ ಈ ಕೋನ ಸಮ ಇರೋದಿಲ್ಲ. ಆದ್ರಿಂದ ಅನಿಯಮಿತ ಬಹುಭುಜ. ಈ ಬಾಹು ಇದು ಎಷ್ಟು ಅಳತೆ ಇರ್ತದೋ ಅಷ್ಟೇ ಅಳತೆ ಇದು ಇರೋದಿಲ್ಲ. ಹಾಗಾಗಿ ಇದು ಅನಿಯಮಿತ ಬಹುಭುಜಗಳು ಎನ್ನುತ್ತಾರೆ. ಈಗ ಇದು ಗಣಿತ ಅಭ್ಯಾಸ 3.1 ಒಂದನೇ ಲೆಕ್ಕದಲ್ಲಿ ಇಲ್ಲಿ ಕೆಲವು ಚಿತ್ರಗಳನ್ನು ಕೊಡಲಾಗಿದೆ. ಈ 1, 2, 3, 4, 5, 6, 7, 8 ಚಿತ್ರಗಳನ್ನು ಕೊಡಲಾಗಿದೆ. ಈ ಚಿತ್ರ ಮೂಲಕ ಚಿತ್ರವನ್ನು ಗಮನಿಸಿ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸೋಣ. ಈಗ ಮೊದಲನೇ ಪ್ರಶ್ನೆ 3.1 ಅಭ್ಯಾಸ 3.1ರ ಮೊದಲನೇ ಪ್ರಶ್ನೆ, ಕೆಳಗಿನ ಅಂಶಗಳ ಆಧಾರದಿಂದ ಪ್ರತಿಯೊಂದನ್ನು ವರ್ಗೀಕರಿಸಿ. ಈ ಅಂಶ ಏನು ಕೊಟ್ಟಿದ್ದಾರೆ? ಸರಳ ರೇಖೆ, ಸರಳ ವಕ್ರರೇಖೆ ಅಂತ ಕೊಟ್ಟಿದ್ದಾರೆ. ಸರಳ ವಕ್ರರೇಖೆ ಅಂದರೆ ಈ ಕೊಟ್ಟಿರುವ ಚಿತ್ರದಲ್ಲಿ ಯಾವುದು ಸರಳ ವಕ್ರರೇಖೆ ಅನ್ನೋದನ್ನು ನಾವು ಗುರುತಿಸಬೇಕು. ಅದರಲ್ಲಿ ಮೊದಲನೇ ಚಿತ್ರ ಮೊದಲನೇ ಚಿತ್ರ ಸರಳ ವಕ್ರರೇಖೆ. ಇದು ಸರಳವಾಗಿದೆ, ಇಲ್ಲಿ ವಕ್ರವಾಗಿದೆ, ಮತ್ತೆ ಸರಳವಾಗಿದೆ, ವಕ್ರವಾಗಿದೆ. ಹಿಂಗೆ ಸರಳ ರೇಖೆ ವಕ್ರವಾಗಿರೋದ್ರಿಂದ ಇದು ಸರಳ ವಕ್ರರೇಖೆ. ಇದು ಸಹ ಸರಳವಾಗಿ ವಕ್ರವಾಗಿದೆ, ಇಲ್ಲಿ ಸರಳವಾಗಿ ವಕ್ರವಾಗಿರೋದ್ರಿಂದ ಇದು ಸರಳ ವಕ್ರರೇಖೆ. ಇದು ಸಹ ಇಲ್ಲಿಂದ ಸರಳವಾಗಿದೆ, ಸರಳವಾಗಿ ವಕ್ರವಾಗಿರೋದ್ರಿಂದ ಇದು ಸರಳ ವಕ್ರರೇಖೆ ಅಂತ ಹೇಳ್ಬೋದು. ಇದು ಸಹ ಸರಳವಾಗಿ ವಕ್ರವಾಗಿರೋದ್ರಿಂದ ಇದು ಸರಳ ವಕ್ರರೇಖೆ. ಇದು ಸಹ ವಕ್ರವಾಗಿ ಬಂದಿರೋದ್ರಿಂದ ಇದು ಸರಳ ವಕ್ರರೇಖೆ ಅಂತ ಹೇಳ್ಬೋದು. ಈಗ 3.1ರ ಮೊದಲನೇ ಪ್ರಶ್ನೆ ಏನಂದರೆ, ಕೆಳಗಿನ ಅಂಶಗಳ ಆಧಾರದಿಂದ ಪ್ರತಿಯೊಂದನ್ನು ವರ್ಗೀಕರಿಸಿ. ಕೆಳಗಿನ ಅಂಶ ಎ ಸರಳ ವಕ್ರರೇಖೆ. ಪ್ರಶ್ನೆಯಲ್ಲಿ ಕೊಟ್ಟಿರುವ ಚಿತ್ರಗಳಲ್ಲಿ ಸರಳ ವಕ್ರರೇಖೆ ಯಾವುದು ಅಂತ ಕೇಳಿದರೆ ಅದರಲ್ಲಿ ಚಿತ್ರ ನಂಬರ್ 1, ಚಿತ್ರ ನಂಬರ್ 2, ಚಿತ್ರ ನಂಬರ್ 5, ಚಿತ್ರ ನಂಬರ್ 6 ಮತ್ತು ಚಿತ್ರ ನಂಬರ್ 7 ಸರಳ ವಕ್ರರೇಖೆಗಳು. ಬಿ ಲೆಕ್ಕದಲ್ಲಿ ಸರಳ ಆವೃತ ರೇಖೆ ಅಂತ ಕೊಡಿ. ಸರಳ ಆವೃತ ರೇಖೆ ಅಂದರೆ ಯಾವುದು? ಇದು ಸರಳ ರೇಖೆಯಾಗಿದೆ. ಸರಳ ರೇಖೆಯಿಂದ ಕೂಡಿದ ಒಂದು ಆವೃತ್ತ. ಆವೃತ್ತ ಅಂತ ಹೇಳಿದ್ರೆ ಎಲ್ಲಿಂದ ಪ್ರಾರಂಭಿಸಿದರೋ ಅಲ್ಲಿಗೆ ಬಂದು ಮುಟ್ಟಬೇಕು, ಅದನ್ನು ಆವೃತ್ತ ಅಂತ ಹೇಳ್ತಾರೆ. ಒಂದು ಕಂಪೌಂಡ್ ಇದ್ದಂಗೆ, ಬೇಲಿ ಇದ್ದಂಗೆ ಇರ್ತದೆ. ಇದಕ್ಕೆ ಸರಳ ಆವೃತ ರೇಖೆ ಅಂತ ಹೇಳ್ತಾರೆ. ಇದು ಸಹ ಇಲ್ಲಿಂದ ಪ್ರಾರಂಭಿಸಿದರೆ ಹೀಗೆ ಬಂದು ಇಲ್ಲಿ ಬಂದು ಮುಟ್ಟಿದೆ ಇದು, ಅದಕ್ಕೋಸ್ಕರ ಇದನ್ನು ಆವೃತ್ತವಾಗಿದೆ ಅಂತ ಹೇಳ್ತಾರೆ. ಇದು ಸಹ ಯಾವುದಾದ್ರೂ ಒಂದು ಬಿಂದುವಿನಿಂದ ಪ್ರಾರಂಭಿಸಿ ಇಲ್ಲಿಂದ ಪ್ರಾರಂಭಿಸಿದರೆ ಹೀಗೆ ಹೋಗಿ ಇಲ್ಲಿ ಬಂದು ಮತ್ತೆ ಪ್ರಾರಂಭಿಸಿದ ಬಿಂದುವಿಗೆ ಬಂದು ಮುಟ್ಟಿರೋದ್ರಿಂದ ಇದಕ್ಕೆ ಆವೃತ ಅಂತ ಹೇಳ್ತಾರೆ. ಇದು ಸಹ ಎಲ್ಲ ರೀತಿಯಿಂದಲೂ ಒಂದು ಬಿಂದುವಿನಿಂದ ಪ್ರಾರಂಭಿಸಿ ಅದೇ ಬಿಂದುವಿಗೆ ಬಂದು ಮುಟ್ಟಿರೋದ್ರಿಂದ ಇದು ಸಹ ಆವೃತ್ತವಾಗಿದೆ. ಇದು ಸಹ ಅದೇ ಪ್ರಾರಂಭಿಸಿದ ಬಿಂದುವಿಗೆ ಬಂದು ಮುಟ್ಟಿರೋದ್ರಿಂದ ಇದು ಸಹ ಆವೃತವಾಗಿದೆ. ಆದ್ದರಿಂದ ಇದು ಸರಳ ಆವೃತ ರೇಖೆ ಎಂದು ಹೇಳುತ್ತಾರೆ. ಈಗ ಅಭ್ಯಾಸ 3.1ರ ಒಂದನೇ ಪ್ರಶ್ನೆಯಲ್ಲಿ ಬಿ ಪ್ರಶ್ನೆ ಏನಂದರೆ ಸರಳ ಆವೃತ ರೇಖೆಗಳು ಯಾವುವು ಅಂತ ಕೇಳಿದ್ದಾರೆ. ಇದರಲ್ಲಿ ಸರಳ ಆವೃತ ರೇಖೆಗಳು ಚಿತ್ರ 1, ಚಿತ್ರ 2, ಚಿತ್ರ 5, ಚಿತ್ರ 6 ಮತ್ತು ಚಿತ್ರ 7 ಇವು ಸರಳ ಆವೃತ ರೇಖೆಗಳು. ಈಗ ಮೊದಲನೇ ಲೆಕ್ಕದ ಸಿ ಅನ್ನು ನೋಡೋಣ. ಸಿ ಅಲ್ಲಿ ಬಹುಭುಜ ಅಂತ ಕೇಳಿದರೆ ಬಹುಭುಜ ಅಂದರೆ ಏನು? ಈಗ ಇಲ್ಲಿಂದ ಇಲ್ಲಿವರೆಗೆ ಇದು ಒಂದು ಭುಜ ಅಥವಾ ಬಾಹು, ಇಲ್ಲಿಂದ ಇಲ್ಲಿವರೆಗೆ ಒಂದು ಭುಜ ಅಥವಾ ಬಾಹು, ಇದು ಒಂದು ಬಾಹು, ಇದು ಒಂದು ಬಾಹು, ಇದು ಒಂದು ಬಾಹು. ಅಂದರೆ ಇದು ಒಂದಕ್ಕಿಂತ ಹೆಚ್ಚು ಬಾಹುಗಳನ್ನು ಹೊಂದಿದ್ದರೆ ಅದನ್ನು ಬಹುಭುಜ ಅಂತ ಹೇಳ್ತಾರೆ. ಆದ್ದರಿಂದ ಇದು 1, 2, 3, 4, 5 ಭುಜಗಳಿಂದ ಆಗಿರೋದ್ರಿಂದ ಇದು ಬಹುಭುಜ. ಇದು ಸಹ 1, 2, 3, 4, 4 ಭುಜಗಳಿಂದ ಆಗಿದೆ, ಆದ್ದರಿಂದ ಇದು ಬಹುಭುಜ. ನಂತರದ ಲೆಕ್ಕ ಡಿ ಲೆಕ್ಕ ಬಹಿರ್ವಕ್ರ. ಬಹಿರ್ವಕ್ರ ಅಂತ ಹೇಳಿದ್ರೆ ಈ ಆಕೃತಿಯ ಹೊರಗೆ ವಕ್ರವಾಗಿದ್ದಾಗ ನೋಡಿ, ಇಲ್ಲಿಂದ ಇದು ಹೊರಗೆ ವಕ್ರವಾಗಿದೆ, ಆದ್ದರಿಂದ ಇದಕ್ಕೆ ಬಹಿರ್ವಕ್ರ ಅಂತ ಹೇಳ್ತಾರೆ. ಇದು ಹೊರಗೆ ವಕ್ರವಾಗಿರೋದ್ರಿಂದ ಇದು ಬಹಿರ್ವಕ್ರ ಅಂತ ಹೇಳ್ತಾರೆ.
ನಂತರದ್ದು ಈ ಅಂತರ್ವಕ್ರ. ಅಂತರ್ವಕ್ರ ಅಂತ ಹೇಳಿದ್ರೆ ಹೆಸರೇ ಹೇಳಿದಂಗೆ ಒಳಗೆ ವಕ್ರವಾಗಿರೋದು, ಆಕೃತಿಯ ಒಳಗೆ ವಕ್ರವಾಗಿರೋದು. ಇದು ಆಕೃತಿಯ ಅಂತ ಹೇಳಿದ್ರೆ ಇದು ಇಲ್ಲಿಂದ ಒಂದು ಲೈನ್ ಬಂದಿದ್ರೆ ಇದು ಪೂರ್ಣ ಆಕೃತಿ ಆಗ್ತಿತ್ತು. ಈ ಆಕೃತಿ ಆಗಿದ್ರೆ ಇಲ್ಲಿ ಒಳಗೆ ಬಂದಿದೆ, ಈ ವಕ್ರವಾಗಿ ಒಳಗೆ ಬಂದಿರೋದ್ರಿಂದ ಇದು ಅಂತರ್ವಕ್ರ ಅಂತ ಹೇಳ್ತಾರೆ. ಈಗ ಅಭ್ಯಾಸ 3.1ರಲ್ಲಿ ಎರಡನೇ ಲೆಕ್ಕವನ್ನು ನೋಡೋಣ. ಎರಡನೇ ಲೆಕ್ಕ ಏನು ಕೇಳ್ತಾರೆ ಅಂದರೆ, ನಿಯಮಿತ ಬಹುಭುಜ ಎಂದರೇನು? ಈ ಕೆಳಗಿನ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳನ್ನು ಹೆಸರಿಸಿ ಅಂತ ಹೇಳಿದ್ರೆ ಮೊದಲನೇ ಪ್ರಶ್ನೆ, ನಿಯಮಿತ ಬಹುಭುಜ ಎಂದರೇನು? ನಿಯಮಿತ ಬಹುಭುಜ ಅಂದರೆ ಯಾವ ಬಹುಭುಜಗಳು ಸಮನಾದ ಅಳತೆಯ ಬಾಹುಗಳನ್ನು ಮತ್ತು ಸಮನಾದ ಕೋನಗಳನ್ನು ಹೊಂದಿದ್ದರೆ ಅಂತಹ ಬಹುಭುಜಗಳನ್ನು ನಿಯಮಿತ ಬಹುಭುಜಗಳು ಎನ್ನುತ್ತಾರೆ. ನಿಯಮಿತ ಬಹುಭುಜ ಅಂತ ಹೇಳಿದ್ರೆ ಅವು ಸಮನಾದ ಅಳತೆಯ ಬಾಹುಗಳಿರಬೇಕು ಮತ್ತು ಸಮನಾದ ಕೋನಗಳಿರಬೇಕು. ಅವೆರಡೂ ಇದ್ದಾಗ ಮಾತ್ರ ಅದು ನಿಯಮಿತ ಬಹುಭುಜ ಅಂತ ಹೇಳ್ತಾರೆ. ಅದಕ್ಕೆ ಉದಾಹರಣೆ ಈ ಸಮಬಾಹು ತ್ರಿಭುಜ. ಇದು ಇದರ ಅಳತೆ ಎಷ್ಟಿದೆಯೋ ಅಷ್ಟೇ ಅಳತೆ ಇದು ಇದೆ, ಇದರಷ್ಟೇ ಅಳತೆ ಇದು ಇದೆ. ಅಂದರೆ ಇದು, ಇದು ಮತ್ತು ಇದು ಮೂರು ಬಾಹುಗಳು ಸಮನಾದ ಅಳತೆಯ ಬಾಹುಗಳಿರ್ತವೆ. ಮತ್ತು ಈ ಕೋನಗಳು ಇಲ್ಲಿ ಎಷ್ಟು ಕೋನ ಇದೆಯೋ ಅಷ್ಟೇ ಕೋನ ಇಲ್ಲೂ ಮತ್ತು ಇಲ್ಲೂ ಇರ್ತದೆ. ಆದ್ದರಿಂದ ಇದು ನಿಯಮಿತ ಬಹುಭುಜ ಅಂತ ಹೇಳ್ತಾರೆ. ಇದು ಸಹ ಈ ಬಾಹು, ಈ ಬಾಹು, ಈ ಬಾಹು ಮತ್ತು ಈ ಬಾಹು ಎಲ್ಲ ನಾಲ್ಕು ಬಾಹುಗಳು ಸಮನಾದ ಅಳತೆಯಲ್ಲಿದ್ದಾವೆ ಮತ್ತು ಕೋನಗಳು ಸಹ ಸಮವಾದ ಕೋನಗಳಾಗಿದ್ದಾವೆ. ಆದ್ದರಿಂದ ಇದು ನಿಯಮಿತ ಚೌಕ ಆಗ್ತದೆ. ಇದು ಸಹ ನಿಯಮಿತವಾದ ಅಳತೆಯ ಬಾಹುಗಳನ್ನು ಹೊಂದಿದೆ. ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡಿದ್ರೆ ಎಷ್ಟಿರ್ತದೋ ಅಷ್ಟೇ ಅಳತೆ ಇದು ಇರ್ತದೆ, ಇದು ಇರ್ತದೆ, ಇದು ಇರ್ತದೆ, ಇದು ಇರ್ತದೆ. ಹಂಗಾಗಿ ಇದು ನಿಯಮಿತ ಬಹುಭುಜ. ಇದರ ಕೋನಗಳು ಸಹ, ಈ ಕೋನಗಳು ಸಹ ಸಮವಾಗಿರ್ತವೆ. ಆದ್ರಿಂದ ಇದನ್ನ ನಿಯಮಿತ ಬಹುಭುಜ ಅಂತ ಹೇಳ್ಬೋದು. ಈಗ ಎರಡನೇ ಲೆಕ್ಕದಲ್ಲಿ ಮತ್ತೊಂದು ಪ್ರಶ್ನೆ ಇದೆ. ಈ ಕೆಳಗಿನ ಬಾಹುಗಳನ್ನು ಹೊಂದಿರುವ ನಿಯಮಿತ ಬಹುಭುಜಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಈ ಕೆಳಗಿನ ಬಾಹುಗಳು ಅಂತ ಹೇಳಿದ್ರೆ ಇದು ಎ ಮೂರು ಬಾಹುಗಳು. ಮೂರು ಬಾಹುಗಳು ಅಂದರೆ 1, 2, 3 ಬಾಹು ಇದೆ. ಈ ಮೂರು ಬಾಹು ಇದಕ್ಕೆ ಹೆಸರೇನಂದ್ರೆ ಸಮಬಾಹು ತ್ರಿಭುಜ. ಮೂರು ಬಾಹುಗಳುಳ್ಳ ನಿಯಮಿತ ಬಹುಭುಜ ಅಂದರೆ ಸಮಬಾಜು ತ್ರಿಭುಜ. ಇದರಲ್ಲಿ ಈ ಬಾಹುವಿನ ಅಳತೆ, ಈ ಬಾಹುವಿನ ಅಳತೆ, ಈ ಬಾಹುವಿನ ಅಳತೆ ಸಮವಾಗಿದೆ. ಈ ಕೋನ, ಈ ಕೋನ, ಈ ಕೋನದ ಅಳತೆ ಸಮವಾಗಿದೆ. ಆದ್ದರಿಂದ ಸಮಬಾಹು ತ್ರಿಭುಜ ಒಂದು ನಿಯಮಿತ ಬಹುಭುಜ. ಬಿಯಲ್ಲಿ ನಾಲ್ಕು ಬಾಹುಗಳು ಅಂತ ಕೊಟ್ಟಿದ್ದಾರೆ. ನಾಲ್ಕು ಬಾಹುಗಳು ಅಂದರೆ 1, 2, 3, 4 ಬಾಹು ಇದೆ. ಈ ಬಾಹುವಿನ ಅಳತೆ, ಈ ಬಾಹುವಿನ ಅಳತೆ, ಈ ಬಾಹುವಿನ ಅಳತೆ, ಈ ಬಾಹುವಿನ ಅಳತೆ ಸಮವಾಗಿದೆ. ಮತ್ತು ಈ ಕೋನ, ಈ ಕೋನ, ಈ ಕೋನ, ಈ ಕೋನ, ನಾಲ್ಕು ಕೋನಗಳು ಸಮವಾಗಿದೆ. ಆದ್ದರಿಂದ ಈ ಚೌಕ ಒಂದು ನಿಯಮಿತ ಬಹುಭುಜಕ್ಕೆ ಒಂದು ಉದಾಹರಣೆ. ನಾಲ್ಕು ಬಾಹುಗಳ ನಿಯಮಿತ ಬಹುಭುಜಕ್ಕೆ ಒಂದು ಉದಾಹರಣೆ.
ಸಿಯಲ್ಲಿ 6 ಬಾಹುಗಳು ಅಂತ ಕೇಳಿದರೆ, 6 ಬಾಹುಗಳು ಅಂತ ಹೇಳಿದರೆ 1, 2, 3, 4, 5, 6. ಇದು 6 ಬಾಹುಗಳುಳ್ಳ ಒಂದು ಷಡ್ಭುಜ. ಇದಕ್ಕೆ ಷಡ್ಭುಜ ಅಂತ ಹೇಳ್ತಾರೆ. ಈ ಷಡ್ಭುಜ ಈ ಬಾಹು, ಈ ಬಾಹು, ಈ ಬಾಹು, ಈ ಬಾಹು, ಈ ಬಾಹು, ಈ ಬಾಹು, ಇಷ್ಟು 6 ಬಾಹುಗಳು ಸಮನಾದ ಅಳತೆಯಲ್ಲಿವೆ. ಮತ್ತು ಕೋನಗಳು 1, 2, 3, 4, 5, 6 ಕೋನಗಳು ಸಮನಾಗಿದೆ. ಆದ್ದರಿಂದ 6 ಬಾಹುಗಳಿಗೆ ಷಡ್ಭುಜ ಒಂದು ನಿಯಮಿತ ಬಹುಭುಜಕ್ಕೆ ಒಂದು ಉದಾಹರಣೆ. ಸ್ಟೂಡೆಂಟ್ಸ್, ಇದು ಮ್ಯಾಥ್ಸ್ ಮ್ಯಾಗ್ನೆಟ್ ಯೂಟ್ಯೂಬ್ ಚಾನಲ್. ಇದಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಉತ್ತರಗಳನ್ನು ಇದರಲ್ಲಿ ಕಂಡುಕೊಳ್ಳಿ. ನಿಮ್ಮ ಸಹಪಾಠಿಗಳಿಗೂ ಇದನ್ನು ಶೇರ್ ಮಾಡಿ, ಇದನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡಿ. ಧನ್ಯವಾದಗಳು.